ಎಲ್ಲರಿಗೂ kannada gnana maahiti YouTube ಚಾನಲ್ಗೆ ಸುಸ್ವಾಗತ.
ಈ ಮುಂದಿನ ವಿಡಿಯೋನಲ್ಲಿ ನಾವು ಕನ್ನಡ ರಾಜ್ಯೋತ್ಸವದಂದು ನಮ್ಮ ಕನ್ನಡ ನಾಡು, ನುಡಿ, ಸಂಸ್ಕೃತಿ, ಸಾಹಿತ್ಯವನ್ನು ಕುರಿತು ಹೇಗೆ ಭಾಷಣ ಮಾಡಬೇಕು ಅನ್ನುವಂತಹ ಕೆಲವು ಅಂಶಗಳನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಭಾಷಣವನ್ನು ಮಾಡುವಾಗ ಮೊದಲು ವಿಷಯವನ್ನು ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ನಾವು ಆಯ್ಕೆ ಮಾಡಿಕೊಂಡಿರುವಂತಹ ವಿಷಯ ಕರ್ನಾಟಕದ ಸಂಸ್ಕೃತಿ, ಪರಂಪರೆ ಮತ್ತು ಸಾಹಿತ್ಯವನ್ನು ಕುರಿತು ಮಾತನಾಡುವಂತಹ ವಿಷಯ. ಈ ವಿಷಯವನ್ನು ಕುರಿತು ನಾವು ಭಾಷಣವನ್ನು ಮಾಡುವಾಗ ಮೊದಲಿಗೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹಾಗೂ ಬೆಳಗಿನ ಶುಭೋದಯಗಳು. ಅಂದರೆ ಯಾವ ಸಮಯ ಇರುತ್ತೋ ಆ ಸಮಯದ ನಾವು ಶುಭಾಶಯಗಳನ್ನು ಮೊದಲಿಗೆ ನಾವು ತಿಳಿಸ್ಬೇಕು. ನಮ್ಮ ನಾಡಿನ ಸಂಸ್ಕೃತಿ, ಪರಂಪರೆ ಮತ್ತು ಸಾಹಿತ್ಯ ಕುರಿತು ಮಾತನಾಡಲು ನನಗೆ ಹೆಮ್ಮೆಯಾಗುತ್ತದೆ. ಕರ್ನಾಟಕ ಒಂದು ರಾಜ್ಯವಲ್ಲ, ಅದು ವಿವಿಧ ಸಂಸ್ಕೃತಿಗಳ ಸಂಗಮ, ಐತಿಹಾಸಿಕ ಪರಂಪರೆಗಳ ಆಗರ ಮತ್ತು ಸಾಹಿತ್ಯ ಬೀಡಾಗಿದೆ. ಕರುನಾಡು ಎಂದರೆ ಕಪ್ಪು ಮಣ್ಣಿನ ನಾಡು ಮತ್ತು ಇಲ್ಲಿನ ನಾಡನ್ನು ವಿಶ್ವದ ಪಾರಂಪರಿಕ ಭೂಪಟದಲ್ಲಿ ಉನ್ನತ ಸ್ಥಾನದಲ್ಲಿದೆ. ಕರ್ನಾಟಕದ ಸಂಸ್ಕೃತಿ ಒಂದು ವರ್ಣರಂಜಿತ ಚಿತ್ರದಂತೆ. ಕರಾವಳಿಯ ಯಕ್ಷಗಾನದಿಂದ ಉತ್ತರ ಕರ್ನಾಟಕದ ಜಾನಪದ ಹಾಡುಗಳವರೆಗೆ, ಕೊಡಗಿನ ಕಲೆ ಮತ್ತು ವಿಶಿಷ್ಟ ಆಚರಣೆಗಳಿಂದ ಮೈಸೂರಿನ ದಸರಾ ವೈಭವದವರೆಗೆ ಪ್ರತಿಯೊಂದು ಪ್ರದೇಶವೂ ತನ್ನದೇ ಆದ ಸಂಸ್ಕೃತಿಯನ್ನು ಹೊಂದಿದೆ. ಕನ್ನಡ ಸಾಹಿತ್ಯಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ ಬೆಳೆದ ಜೈನ ಕವಿಗಳಿಂದ ಹಿಡಿದು ವಚನಕಾರರು, ದಾಸರು, ಆಧುನಿಕ ಕನ್ನಡ ಸಾಹಿತ್ಯದ ಕವಿಗಳವರೆಗೆ ಇಲ್ಲಿನ ಸಾಹಿತ್ಯವು ಸದಾ ಜೀವಂತವಾಗಿದೆ. ಹಳಗನ್ನಡದ ಮಹಾನ್ ಕವಿಗಳಾದ ಪಂಪ, ರನ್ನ, ಜನ್ನ ಮತ್ತು ಪೊನ್ನ ಅವರ ಕೊಡುಗೆಗಳು ಇಂದಿಗೂ ಜೀವಂತವಾಗಿದೆ. ಎರಡನೇ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ವಿಜೇತರನ್ನು ಹೊಂದಿರುವ ಭಾಷೆ ನಮ್ಮದಾಗಿದೆ. ನಮ್ಮ ನಿಸರ್ಗ ಸಂಪತ್ತು ಕೂಡ ಕರ್ನಾಟಕದ ಪರಂಪರೆ ಅವಿಭಾಜ್ಯ ಅಂಗವಾಗಿದೆ. ಇಲ್ಲಿರುವ ಸುಂದರ ಬೆಟ್ಟಗಳು, ಕಾಡುಗಳು, ನದಿಗಳು ಮತ್ತು ಮೈದುಂಬಿ ಹರಿಯುವ ಜಲಪಾತಗಳು ಕನ್ನಡಿಗರ ಸಹಿಷ್ಣುತೆ ಮತ್ತು ಸಂಸ್ಕೃತಿಯ ಮನೋಭಾವಕ್ಕೆ ಕಾರಣವಾಗಿವೆ. ಕರ್ನಾಟಕದ ಸಂಸ್ಕೃತಿ, ಪರಂಪರೆ ಮತ್ತು ಸಾಹಿತ್ಯ ನಮ್ಮ ನಾಡಿನ ಹೆಮ್ಮೆಯ ಪ್ರತೀಕವಾಗಿದೆ. ಇದು ಕೇವಲ ಇತಿಹಾಸವಾಗಿರದೆ ನಮ್ಮ ಜೀವನದ ಭಾಗವಾಗಿದೆ. ಈ ಮೌಲ್ಯಯುತ ಪರಂಪರೆಯನ್ನು ಉಳಿಸಿಕೊಂಡು ಮುಂದಿನ ಪೀಳಿಗೆಗೆ ಹಸ್ತಾಂತರಿಸುವುದು ನಮ್ಮೆಲ್ಲರ ಕರ್ತವ್ಯ. ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದಿಷ್ಟು ಮಾಹಿತಿಗಳನ್ನು ನೀಡಿ ನಿಮ್ಮ ಕನ್ನಡ ರಾಜ್ಯೋತ್ಸವದ ಭಾಷಣವನ್ನು ಮುಗಿಸಬಹುದು. ಇದಿಷ್ಟು ಮಾಹಿತಿ ಇಷ್ಟವಾದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಮುಂದಿನ ವಿಡಿಯೋವನ್ನು ನೋಡಿ.